ನಾಯಕನಹಟ್ಟಿ ಸಮೀಪದ ಗೌಡಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜೋಗಿಹಟ್ಟಿ ಮತ್ತು ರಸ್ತೆ ಮಲ್ಲೂರಹಟ್ಟಿ ಡಾಂಬರ್ ರಸ್ತೆ ಹದಗೆಟ್ಟಿದೆ. ಈ ರಸ್ತೆಯಲ್ಲಿ ಶಾಲೆಯ ಮಕ್ಕಳು, ಕೂಲಿ ಕಾರ್ಮಿಕರು, ವೃದ್ಧರು, ಮಹಿಳೆಯರು ಇದೇ ರಸ್ತೆಯಲ್ಲಿ ಸಂಚರಿಸುತ್ತಿದ್ದಾರೆ. ಪ್ರತಿದಿನ ವಾಹನ ಸವಾರರು ನರಕ ಯಾತನೆ ಅನುಭವಿಸುತ್ತಾರೆ. ಸ್ವಲ್ಪ ಯಾಮರಿಸಿದ್ರೆ ಸಾವು ಕಟ್ಟಿಟ್ಟ ಬುತ್ತಿ. ದಾರಿಯುದ್ದಕ್ಕೂ ತೊಗ್ಗು ಗುಂಡಿಗಳು, ಕಿತ್ತು ಹೋದ ನಂಬರ್, ಅಲ್ಲಲ್ಲಿ ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದೆ. ಕೆಲವು ವಾಹನ ಸವಾರರು ಕೈಯಲ್ಲಿ ಜೀವ ಹಿಡಿದುಕೊಂಡು ಓಡಿಸಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯವರು ಶೀಘ್ರವೇ ಡಂಬರ್ ರಸ್ತೆ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಮನವಿ ಮಾಡಿಕೊಂಡಿದ್ದಾರೆ. ಮತ್ತು ಗೌಡಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಡಿಜಿ ಗೋವಿಂದಪ್ಪ ಮಾತನಾಡಿ, ಸಂಬಂಧಪಟ್ಟ ಇಲಾಖೆಯವರು ಹೆಚ್ಚು ಗಮನ ಹರಿಸಬೇಕು. 2005ರಲ್ಲಿ ರಸ್ತೆಯಾಗಿದ್ದು ಸುಮಾರು 20 ವರ್ಷಗಳಿಂದ ಡಾಂಬರ್ ರಸ್ತೆಯಾಗಿಲ್ಲ. ಓದುವುದಕ್ಕೆ ಬೈಕ್ಗಳು, ಕಾರು, ಬಸ್ ಓಡಾಡುವುದಕ್ಕೆ ತೊಂದರೆಯಾಗಿದೆ. ಎಂಜಿನಿಯರ್, ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರಿಗೂ ಹಲವು ಬಾರಿ ಹೇಳಿ ಕೂಡ ಹೇಳಿದ್ದೇವೆ. ಈಗಿನ ಶಾಸಕರು ಅನುದಾನ ಬಂದ ಮೇಲೆ ಡಾಂಬರ್ ರಸ್ತೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ದಯವಿಟ್ಟು ಇಂಜಿನಿಯರ್ಗಳು ಅತಿ ಶೀಘ್ರದಲ್ಲಿ ಡಾಂಬರ್ ರಸ್ತೆ ಮಾಡಿಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಗ್ರಾಮ ಪಂಚಾಯಿತಿ ಸದಸ್ಯ ವೆಂಕಟೇಶ್ ಬಿ ಬಂಚಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯ KT Chandranna, Krishnappa Diwakar, DP Balaraj, SDMC ಸದಸ್ಯರು ಎಸ್ ಭದ್ರಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು. ಹರೀಶ್ ನಾಯ್ಕನಹಟ್ಟಿ.
ಸರಿ.
ಇಲ್ಲಿಂದ ಬಂದ್ಬಿಡು ಈಗ. ಬಾರಪ್ಪ ಮೆಂಬರು.
ಒಂದು ವರ್ಷ ಹೊಡ್ಸಿದ್ದೆ ನಾನು, ಭಾರಿ ಕಾಯಿ ಇತ್ತು. ಸ್ವಲ್ಪ ಹಾಂ ಬಾ, ಈಗ ಇದಕ್ಕೆಲ್ಲ ಬಾ.
ನಮ್ಮ ಹೆಸರು DG Govindappa ಅಂತ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗೌಡಗೆರೆ. ಈಗ ನಾಯಕನಹಟ್ಟಿ ಟು ಜಗಳೂರು ಬೌಂಡ್ರಿ ರೋಡಾಗಿ ಈಗ ಸುಮಾರು 2000 ನಮ್ಮ PW road 2005ರಲ್ಲಿ, 5-6ನೇ ಇಸ್ವಿಯಲ್ಲಿ ಈ ರೋಡು PWಗೆ ಸೇರಿ ಅಪ್ಗ್ರೇಡ್ ಆಗಿ ರೋಡಾಗಿದೆ. ಆದರೆ ಆವಾಗಲಿಂದ ಇದುವರೆಗೂ ರೀ ಆಸ್ಪೆಕ್ಟ್ ರೋಡು ಯಾವಾಗಲೂ ಆಗಿಲ್ಲ. ಅದರಿಂದ ಸುಮಾರು ಈಗ 19-20 ವರ್ಷ ಆಗಕ್ಕೆ ಬರ್ತಿದೆ. ಪೂರ ಓಡಾಡೋಕ್ಕೆ ಎಲ್ಲ ಬೈಕ್ಗಳು, ಕಾರುಗಳು, ಬಸ್ಸುಗಳು ಎಲ್ಲ ಓಡಾಡೋದು ಬಹಳ ತೊಂದರೆ ಆಗಿದೆ. ಈಗ ಇಂದಿನ ಅವಧಿಯಲ್ಲಿ ನಾವು ಇಂಜಿನಿಯರಿಗೂ ಮತ್ತು ಸಂಬಂಧಪಟ್ಟ ಮಿನಿಸ್ಟ್ರುಗಳಿಗೂ ಹಲವಾರು ಸಲ ಹೇಳಿ ಹಲವಾರು ಥರ ಪ್ಲಾನಾಗಿ ಸೇರಿದ್ರೂ ಸಮೇತ ಈ ರೋಡ್ ಆಗಿಲ್ಲ. ಅದರಿಂದ ಇಲ್ಲಿನ ಜನಸಂಖ್ಯೆಗೂ ಮತ್ತು ರೈತರಿಗೂ ಬಹಳ ತೊಂದರೆ ಆಗ್ತದೆ. ಈಗ ಬಸ್ಸುಗಳು ಏನಂತಾರೆ, ಬಸ್ಸುಗಳು ಆಟೋಗಳವರು ನಾವು ನಾಯಕನಹಟ್ಟಿಗೆ ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ನಾಯಕನಹಟ್ಟಿ ಜಗಳೂರು ಬಾರ್ಡ್ರು ಸುಮಾರು 9 ಕಿಲೋಮೀಟರ್ ಆಗಿದೆ. ಮೊದಲು ಆಲೇ ಅರ್ಧ ರೀ ಹಾಸ್ಪಿಟ್ ಆಗಿದೆ. ಇನ್ನು ಉಳಿದ 4.6 ಕಿಲೋಮೀಟ್ರ್ ರೀ ಹಾಸ್ಪಿಟ್ ಆಗಿಲ್ಲ. ಆದ್ದರಿಂದ ಇಲ್ಲಿನ ಸುಮಾರು ಜಗಳೂರು ತಾಲೂಕಿನ ಹಳ್ಳಿಗಳ ಜನರಿಗೂ ಮತ್ತು ನಮ್ಮ 4-5 ಹಳ್ಳಿಗಳು ಬಹಳ ತೊಂದರೆ ಆಗ್ತಿದೆ. ಅದರಿಂದ ದಯವಿಟ್ಟು ಹಿಂದಿನ ಬಹಳ ವಿನಂತಿ ಮಾಡಿದ್ರು ಸಮೇತ ಆಗಿಲ್ಲ. ಈಗಿನ ಶಾಸಕರು ಸಮೇತ ಹೇಳಿದ್ವಿ, ಅನುದಾನ ಇಲ್ಲ, ಅನುದಾನ ಬಂದಾಗ ನಾವು ಯಾವುದೇ ಕಾರಣದಿಂದ ಬಿಡಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ಈ ನಮ್ಮ ಕಡೆ ನಮ್ಮ ಜಗಳೂರು ತಾಲೂಕು ದಾವಣಗೆರೆ ಜಿಲ್ಲೆಗೆ ಅಟ್ಯಾಚ್ ಆಗಿರ್ತಕ್ಕಂಥ ಈ PW ರೋಡನ್ನು ದಯವಿಟ್ಟು ಯಾವುದೇ ಅನುದಾನದಲ್ಲಿ ತಾವು ಈ ರೀಹಾಸ್ಪೆಕ್ಟ್ ಮಾಡಿಕೊಡ್ಬೇಕಂತಂದು ಹೇಳ್ತಾ ನನಗೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು ಆದಷ್ಟು ಈ ರೋಡನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಿತ್ತೋಗ್ಬಿಟ್ಟಿದ್ದಾವೆ. ಈಗ ಶಾಲಾ ಮಕ್ಳಿಗೆ ಹೋಗ್ಲಿಕ್ಕೆ ಬಸ್ಗಳು ಬರ್ತಿಲ್ಲ, ಪ್ರೈವೇಟ್ ಬಸ್ಗಳು. ಇಲ್ಲಿ ನೋಡ್ರೆ ಗೌರ್ಮೆಂಟ್ ಬಸ್ಗಳು ಇಲ್ಲ. ಆದ ಕಾರಣ ಇದೊಂಚೂರು ರೋಡು ಅಭಿವೃದ್ಧಿ ಮಾಡಿಕೊಡ್ಬೇಕಂದು ಒಳ್ಳೆ ಸರ್ಕಾರದಲ್ಲಿ ಒಂದು ಮನವಿ ಮಾಡ್ತಾಯಿದ್ದೀವಿ.